Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Kaveri ಪಠ್ಯಪುಸ್ತಕದ ಗದ್ಯ 6, ಲೆಸನ್ ನಂಬರ್ 6, ಉಪಕಾರ ಸ್ಮರಣೆ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಪ್ರಶ್ನೆ 1, ಈ ಕೆಳಗಿನ ಪದಗಳಿಗೆ ಅರ್ಥ ತಿಳಿಯಿರಿ. Word meanings. First, ತೀರ, ದಡ, bank of a river. Second, ಗಂಟಲು, ಕೊರಳು, ಥ್ರೋಟ್. ಥರ್ಡ್, ತೇಲು, ಮುಳುಗದೆ, ಫ್ಲೋಟ್. ಫೋರ್ತ್, ಬೇಡ, ಬೇಟೆಗಾರ, ಹಂಟರ್. ಫಿಫ್ತ್, ಕೊಂಬೆ, ರೆಂಬೆ, ಬ್ರ್ಯಾಂಚ್. ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಇರುವೆ ಜಾರಿ ಎಲ್ಲಿ ಬಿದ್ದಿತು? ಉತ್ತರ, ಇರುವೆ ಜಾರಿ ನದಿಯ ನೀರಿಗೆ ಬಿದ್ದಿತು. ಪ್ರಶ್ನೆ 2, ಇರುವೆಯ ಕೂಗನ್ನು ಯಾವುದು ಕೇಳಿಸಿಕೊಂಡಿತು? ಉತ್ತರ, ಇರುವೆಯ ಕೂಗನ್ನು ಗರುಡ ಕೇಳಿಸಿಕೊಂಡಿತು. ಪ್ರಶ್ನೆ 3, ನದಿ ತೀರಕ್ಕೆ ಯಾರು ಬಂದರು? ಉತ್ತರ, ನದಿ ತೀರಕ್ಕೆ ಬೇಡನೊಬ್ಬ ಬೇಟೆಗಾಗಿ ಬಂದನು. ಪ್ರಶ್ನೆ 4, ಬೇಡನ ಬಾಣದ ಗುರಿ ಯಾವುದಕ್ಕೆ ತಗುಲಿತು? ಉತ್ತರ, ಬೇಡನ ಬಾಣದ ಗುರಿ ಕೊಂಬೆಗೆ ತಗುಲಿತು. ಪ್ರಶ್ನೆ 3, ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳಗಳಲ್ಲಿ ತುಂಬಿರಿ. ಫಸ್ಟ್ ಒನ್, ನದಿಯೊಂದು ತುಂಬಿ ತುಂಬಿ ಹರಿಯುತ್ತಿತ್ತು. ಸೆಕೆಂಡ್, ತನ್ನ ಪ್ರಾಣ ಉಳಿಸಿದ ಗರುಡನನ್ನು ನೆನೆದು ಅದನ್ನು ಮನಸಾರೆ ಹರಸಿತು. ಥರ್ಡ್ ಒನ್, ಗರುಡ ಮರದ ಮೇಲೆ ಕುಳಿತು ನಿದ್ರೆ ಮಾಡುತ್ತಿತ್ತು. ಫೋರ್ತ್, ಬೇಡನನ್ನು ನೋಡಿ ಗರುಡ ಹಾರಿ ಹಾರಿ ಹೋಯಿತು.
ಪ್ರಶ್ನೆ 4. ಅ ಕೆಳಗಿನ ಪದಗಳಲ್ಲಿನ ಸಜಾತೀಯ ಒತ್ತಕ್ಷರಗಳನ್ನು ಗಮನಿಸಿ. ಒಂದು ಅಕ್ಷರಕ್ಕೆ ಅದೇ ಅಕ್ಷರವು ಒತ್ತಕ್ಷರವಾಗಿ ಬರುವುದೇ ಸಜಾತೀಯ ಒತ್ತಕ್ಷರಗಳು. ಅಂದ್ರೆ ಸೇಮ್ ಒತ್ತು. ಉದಾಹರಣೆ, ಫಾರ್ ಎಕ್ಸಾಂಪಲ್, ತೀರದಲ್ಲಿದ್ದ. ಇಲ್ಲಿ ನೋಡಿ, ಲೀಗೆ ಲದ ಒತ್ತು, ದಗೆ ದದ ಒತ್ತು, ಸೇಮ್ ಒತ್ತು. ಸಜಾತಿ ಅಂದರೆ ಸೇಮ್, ಅದೇ ಅಕ್ಷರದ ಒತ್ತುಗಳು. ಬಿದ್ದಿತು, ನನ್ನ, ಕೂಗನ್ನು, ಎಚ್ಚರ. ಅ ಕೆಳಗಿನ ಪದಗಳಲ್ಲಿನ ವಿಜಾತೀಯ ಒತ್ತಕ್ಷರಗಳನ್ನು ಗಮನಿಸಿ. ಒಂದು ಅಕ್ಷರಕ್ಕೆ ಬೇರೆ ಅಕ್ಷರವು ಒತ್ತಕ್ಷರವಾಗಿ ಬರುವುದೇ ವಿಜಾತೀಯ ಒತ್ತಕ್ಷರಗಳು. ವಿಜಾತೀಯ ಒತ್ತಕ್ಷರ ಅಂದ್ರೆ ಬೇರೆ ಅಕ್ಷರದ ಒತ್ತು. ಉದಾಹರಣೆ, ಫಾರ್ ಎಕ್ಸಾಂಪಲ್, ಪ್ರಾಣ. ಇಲ್ಲಿ ಪಾಗೆ ರದ ಒತ್ತು, ಅಂದರೆ ಬೇರೆ ಅಕ್ಷರದ ಒತ್ತು ಬಂದಿದೆ, ಅದಕ್ಕಾಗಿ ವಿಜಾತೀಯ ಒತ್ತಕ್ಷರ. ನಿದ್ರೆ, ಸಾಧ್ಯ, ಪ್ರಯತ್ನ, ತಕ್ಷಣ. ಈ ಕೆಳಗಿನ ಸಜಾತೀಯ ಹಾಗೂ ವಿಜಾತೀಯ ಒತ್ತಕ್ಷರಗಳುಳ್ಳ ಪದಗಳನ್ನು ಗುರುತಿಸಿ ಬೇರೆ ಬೇರೆ ಬರೆಯಿರಿ. ಇಲ್ಲಿ ಇಷ್ಟು ವರ್ಡ್ಸ್ ಕೊಟ್ಟಿದ್ದಾರೆ. ಎರಡೂ ಒತ್ತಕ್ಷರಗಳು ಇಲ್ಲಿ ಮಿಕ್ಸ್ ಇದಾವೆ. ವಿಜಾತೀಯ ಮತ್ತು ಸಜಾತೀಯ ಎರಡೂ ಒತ್ತಕ್ಷರಗಳು ಮಿಕ್ಸ್ ಅದಾವು. ಅವುಗಳನ್ನು ನಾವು ಬೇರೆ ಬೇರೆ ಮಾಡಿ ಬರಿಬೇಕು. ಮೊದಲಿಗೆ ಸಜಾತೀಯ ಒತ್ತಕ್ಷರಗಳು, ಈ ಲೈನ್ ಒಳಗಿನ ವರ್ಡ್ಸ್ಗಳನ್ನು, ಸಜಾತೀಯ ಒತ್ತಕ್ಷರಗಳನ್ನು ಈ ಬಾಕ್ಸಲ್ಲಿ ನಾವು ಬರಿಬೇಕು. ಸಜಾತಿ ಅಂದ್ರೆ ಏನು? ಸೇಮ್ ಒತ್ತು ಇರುವಂತಹ ಅಕ್ಷರಗಳು. ಅನ್ನ, ನಗೆ ನದ ಒತ್ತು. ತಮ್ಮ, ಮ ಅಕ್ಷರಕ್ಕೆ ಮದ ಒತ್ತು. ಪಟ್ಟಣ, ಟ ಅಕ್ಷರಕ್ಕೆ ಟದ ಒತ್ತು. ಗಟ್ಟಿ, ಟಿ ಅಕ್ಷರಕ್ಕೆ ಟದ ಒತ್ತು. ಅಂದರೆ ಸೇಮ್ ಒತ್ತುಗಳು ಇರೋದ್ರಿಂದ ಇವುಗಳು ಸಜಾತಿಯ ಒತ್ತಕ್ಷರಗಳು. ನೆಕ್ಸ್ಟ್ ವಿಜಾತೀಯ ಒತ್ತಕ್ಷರಗಳು. ಈ ಲೈನ್ ಒಳಗಿನ ವಿಜಾತೀಯ ಒತ್ತಕ್ಷರಗಳನ್ನು ಈ ಬಾಕ್ಸಲ್ಲಿ ಬರೀಬೇಕು. ವಿಜಾತೀಯ ಮೀನ್ಸ್ what? ಬೇರೆ ಅಕ್ಷರದ ಒತ್ತು. ಭದ್ರಾವತಿ, ಇಲ್ಲಿ ದ ಅಕ್ಷರಕ್ಕೆ ರದ ಒತ್ತು, ಭದ್ರಾವತಿ. ಸತ್ಯ, ತ ಅಕ್ಷರಕ್ಕೆ ಯದ ಒತ್ತು, ಸತ್ಯ. ಶಬ್ದ, ಬ ಅಕ್ಷರಕ್ಕೆ ದದ ಒತ್ತು.
ಸಂಧ್ಯಾ, ಧ ಅಕ್ಷರಕ್ಕೆ ಯದ ಒತ್ತು. ಇವೆಲ್ಲ ಈ ಅಕ್ಷರಗಳಿಗೆ ಬೇರೆ ಅಕ್ಷರದ ಒತ್ತುಗಳು ಇರುವುದರಿಂದ ಇವೆಲ್ಲ ವಿಜಾತಿಯ ಒತ್ತಕ್ಷರಗಳು. ಈ ವಿರುದ್ಧ ಪದಗಳನ್ನು ಬರೆಯಿರಿ. Write opposite words. First, ಪಾಪ ಪುಣ್ಯ. ಸೆಕೆಂಡ್, ಉಳಿಸು ಅಳಿಸು. Thanks for watching this video. If you like this video, like, share and subscribe Jnanarashi channel. Thank you.